ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವ ಭೂಮಿ, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರವಾಗಿರ್ತಕ್ಕಂತಹ ಬಸವ ಕಲ್ಯಾಣದಿಂದ ಸರ್ವರಿಗೂ ಶರಣು. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂತಹ ದೇವನ ದರ್ಶನ ಎಲ್ಲಿ ಆಗುತ್ತದೆ? ಇದನ್ನು ನಾವು ಅಣ್ಣ ಬಸವಣ್ಣನವರ ವಚನದ ಮೂಲಕ ಅರ್ಥ ಮಾಡಿಕೊಳ್ಳಬಹುದು. ನೀನು ಒಲಿದರೆ ಕೊರಡು ಕೊನರುವದಯ್ಯ, ನೀನು ಒಲಿದರೆ ಬರಡು ಹಯನಾಗುವುದಯ್ಯ, ನೀನು ಒಲಿದರೆ ವಿಷವೆಲ್ಲವೂ ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿಪದಾರ್ಥಗಳೆಲ್ಲವೂ ಇದಿರಲ್ಲೇ ಇರ್ಪವು ಕೂಡಲ ಸಂಗಮ ದೇವ. ಇದೊಂದೇ ಒಂದು ವಚನ ಸಾಕು. ಇಡೀ ಭಾರತ ದೇಶದಲ್ಲಿ ಹಲವು ದೈವಗಳ ಬಿಟ್ಟು ನಿಜವಾಗಿರ್ತಕ್ಕಂತಹ ಸೃಷ್ಟಿಕರ್ತ, ಎಲ್ಲರ ತಂದೆ ತಾಯಿ, ಬಂಧು ಬಳಗ, ಎಲ್ಲ ರೂಪದಲ್ಲಿ ಎಲ್ಲರಿಗೂ ಹುಟ್ಟಿಸಿ ಎಲ್ಲರನ್ನ ಮಳೆ ಬೆಳೆ ಕೊಟ್ಟು ಸಲುತಕ್ಕಂಥ ಜಗದೀಶ ಈ ದೇಹಕ್ಕೆ ಬಿಟ್ಟು ಇಲ್ಲವೇ ಇಲ್ಲ. ದೇಹ ಬಿಟ್ಟು ದೇವರಿಲ್ಲವೇ ಇಲ್ಲ. ಈ ಸತ್ಯವನ್ನು ಹೇಳಿದವರು ಬಸವ ಕಲ್ಯಾಣದಲ್ಲಿ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ದುಡಿಯುವ ವರ್ಗದವರನ್ನು ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರನ್ನ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರನ್ನ ಆತ್ಮಬಲವನ್ನು ತುಂಬಿದರು. ಅಪ್ಪ, ಬಪ್ಪ, ಅಯ್ಯ, ಅಣ್ಣ ಈ ಥರ ಪ್ರೀತಿಲಿಂದ ಅಪ್ಪಿಕೊಳ್ಳುವ ಸಲುವಾಗಿ ಅಪ್ಪಿಕೊಂಡು ತೋರಿಸಿದರು. 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು ಏಕಕಾಲಕ್ಕೆ ನಿರ್ಮಾಣವಾಗಿದ್ದಾರೆ 12ನೇ ಶತಮಾನದಲ್ಲಿ. इस वचन का भावार्थ क्या होता है? इस देश के अंदर एक बहुत बड़ा षड्यंत्र चला गया, चल रहा है, अभी भी चल रहा है। भगवान के नाम पे, जात पात के नाम पे, ऊंच नीच के नाम पे भेदभाव करना, ये बहुत बड़ा डेंजर परिस्थिति रोज का रोज निर्माण होते जा रहा है। ये इसको पूरा, ये जो बुरे विचार जितने भी है अवैज्ञानिक, इसको पूरा निकाल के फेंकने के वास्ते दुनिया का फर्स्ट पार्लियामेंट Anubhava mantapa Basava Kalyan के शरणों का वचन का किताब पढ़िए। सिर्फ अंदर ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ಆ ಕಾರಣಕ್ಕಾಗಿಯೇ ನಮ್ಮ ಶರಣರು ಮೂರ್ತಿ, ಗುಡಿ, ಜಾತ್ರೆ ಇವಕ್ಕೆಲ್ಲ ತಿರಸ್ಕಾರ ಮಾಡಿದ್ದಾರೆ. ಅವರ ವಚನಗಳನ್ನು ತಾವೆಲ್ಲರೂ ಓದಬಹುದು. ಆದ್ದರಿಂದ ಇನ್ನೊಂದು ಅಲ್ಲಮ ಪ್ರಭುರವರ ವಚನ, ಎಲ್ಲ ಮೂಢ ರೂಢಿಗಳಿಗೆ ತಿರಸ್ಕಾರ ಮಾಡಿರ್ತಕ್ಕಂಥದ್ದೊಂದು ಸಾಕ್ಷಿ ಬೇಕಾಗಿದೆಯಲ್ಲ, ಅದನ್ನು ಈ ವಚನದಲ್ಲಿ ಅರ್ಥ ಮಾಡಿಕೊಳ್ಳೋಣ ಅಲ್ಲಮ ಪ್ರಭುರವರ ವಚನದ ಮೂಲಕ. ಅಘವಣಿ, ಪತ್ರಿ, ಪುಷ್ಪ, ಧೂಪ, ದೀಪ, ಆರತಿ ನಿವಾಳಿಯಲ್ಲಿ ಪೂಜಿಸಿ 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 ಬಳಲುತ್ತಿದ್ದಾರೆ ನೋಡಯ್ಯ. ಏನೆಂದರಿಯರು ಎಂತೆಂದರಿಯರು, ಜನ ಮರುಳು ಜಾತ್ರೆ ಮರುಳು ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ, ಲಯವಾಗಿ ಹೋದರು ಗುಹೇಶ್ವರ. ನಾಮ ಅಂಕಿತ ಯಾವುದೇ ಇರಲಿ, ಅಲ್ಲಮ ಪ್ರಭುರವರ ನಾಮ ಅಂಕಿತ ಗುಹೇಶ್ವರ ಅಂದರೆ ಒಳಗಿನ ಜಗದೀಶ. ಆದ್ದರಿಂದ ಈಗ ಬಹಳಷ್ಟು ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. Anubhava mantapದ ಶರಣರ ವಚನಗಳ ಮೂಲಕ ಬುದ್ಧ, ಬಸವ, ಅಂಬೇಡ್ಕರ್ ನಿಜವಾಗಿರ್ತಕ್ಕಂಥ ಸರಳ ಮಾರ್ಗವನ್ನು ನಮಗೆ ತೋರಿಸಿದ್ದಾರೆ. ಆ ಸರಳ ಮಾರ್ಗದಲ್ಲಿ ಹೋದರೆ ಎಲ್ಲರಿಗೂ ಒಳ್ಳೆಯದಾಗಲಿದೆ. ಸಬ್ಕೆ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಆಗುತ್ತದೆ. ಅದು ಆಚರಣೆಯಲ್ಲಿ ತಂದರೆ ಮಾತ್ರ ಆಗಲು ಸಾಧ್ಯವಿದೆ. ಸ್ವಚ್ಛ ಭಾರತ ಕಟ್ಟುತ್ತೇವೆ. ಸ್ವಚ್ಛ ಭಾರತ ಕಟ್ಟಬೇಕೇ ಆಗಿದ್ದರೆ ಮೊದಲು ಸ್ವಚ್ಛ ಮನಸ್ಸುಗಳು ಬೇಕಾಗುತ್ತವೆ. ಎಲ್ಲರಲ್ಲಿ ಪ್ರೀತಿ ಮಾಡಬೇಕಾಗುತ್ತದೆ. ಜೀವಗಳಲ್ಲಿ ಶಿವನನ್ನು ಕಾಣಬೇಕಾಗುತ್ತದೆ. ತಪ್ಪು ಯಾರೇ ಮಾಡಲಿ ಸರ್ಕಾರದ ಗಟ್ಟಿ ಕಾನೂನುಗಳನ್ನು ತರಲೇಬೇಕಾಗುತ್ತದೆ. ಅಪರಾಧಿಗಳಿಗೆ ಶಿಕ್ಷೆ ಆಗಲೇಬೇಕಾಗುತ್ತದೆ. ಅಪರಾಧಿಗಳನ್ನು ತಡೆಗಟ್ಟಲು 12ನೇ ಶತಮಾನದ Anubhava mantapದ ಶರಣರ ವಚನಗಳು ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಆಗಲೇಬೇಕಾಗುತ್ತದೆ. ಅಲ್ಲಿ ದಿನನಿತ್ಯ ಇಂತಹ ಚಿಂತನೆ ಮಾಡುವುದರ ಮೂಲಕ ಎಲ್ಲ ಅಪರಾಧಗಳನ್ನು ನಾವು ತಡೆಗಟ್ಟಲು ಬರುತ್ತದೆ, ಬರುತ್ತದೆ ಎಂದು ಈ ಮೂಲಕ ಗ್ಯಾರಂಟಿಯಿಂದ ನಾನು ಹೇಳಲು ಹೆಮ್ಮೆ ಪಡುತ್ತೇನೆ ಎಂದು ಹೇಳ್ತಾ, ಒಂದೇ ದಿವಸದಲ್ಲಿ ಯಾರೂ ಕೂಡ ತಪ್ಪು ಮಾಡೋದು ಬಿಡುವುದಿಲ್ಲ. ಸ್ವಲ್ಪ ದಿವಸ ಆದರೂ ಕೂಡ ಬೇಕೇ ಆಗುತ್ತದೆ ಎಲ್ಲರಿಗೂ. ಆ ಕಾರಣಕ್ಕಾಗಿ ಶಿಕ್ಷಣದಲ್ಲಿ ಓದ್ತಕ್ಕಂಥವ್ರು, ಬರಿತಕ್ಕಂಥವ್ರು ಕೂಡ ಒಂದೇ ದಿವಸ ಪಾಸಾಗುವುದಿಲ್ಲ. ಅವರೆಲ್ಲ ಭಾಳಷ್ಟು ಅಭ್ಯಾಸ ಮಾಡಬೇಕಾಗುತ್ತದೆ. ಅಂತಹ ಒಂದು ದಿನಗಳು ಆದಷ್ಟು ಬೇಗ ಬರಲಿ. ಪ್ರತಿಯೊಂದು ಗ್ರಾಮಗಳಲ್ಲಿ Anubhava mantapa, Basava ಮಂಟಪಗಳು ಆಗಲಿ ಎಂದು ನಾನು ಕಳೆದ 26 ವರ್ಷಗಳಿಂದ ನನ್ನ ಹೃದಯದ ಮಾತು ಈ ಮೂಲಕ ನಾನು ಬಿಚ್ಚಿ ಇಕ್ಕುತ್ತಿದ್ದೇನೆ ಎಂದು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ನೀನು ಒಲಿದರೆ ಕೊರಡು ಕೊನರುವುದಯ್ಯ ಅಂದರೆ ಅಂತರಂಗದ ಆತ್ಮ ಶುದ್ಧಿಯನ್ನಾಗಿಟ್ಟುಕೊಂಡು ಎದುರಿನವರ ಜೊತೆ ಇದ್ದಿದ್ದು ಇದ್ದ ಹಾಗೆ ಮಾತನಾಡುತ್ತಾ ಹೋದರೆ ಯಾವುದೇ ಪೊಲೀಸ್ ಸ್ಟೇಷನ್ಗಳು ಬೇಕಾಗಿಲ್ಲ, ಯಾವುದೇ ಕೋರ್ಟ್ಗಳು ಬೇಕಾಗಿಲ್ಲ, ಯಾವುದೇ ಜೈಲ್ಗಳು ಬೇಕಾಗಿಲ್ಲ. ಎಲ್ಲರೂ ನ್ಯಾಯಯುತವಾಗಿ ಬದುಕಲು ಬರುತ್ತದೆ ಎಂದು ಹೇಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂತಹ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಮೊದಲು ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳಾದವರು, MLAಗಳು, MPಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ರಾಷ್ಟ್ರಪತಿ ಆದವರು, ಪ್ರಧಾನಮಂತ್ರಿ ಆದವರು, ಮತ್ತು ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರೆಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪಾರ್ಲಿಮೆಂಟ್, ಪ್ರಜಾಪ್ರಭುತ್ವದ ಶರಣರ ವಚನಗಳು 23 ಭಾಷೆಗಳಲ್ಲಿ ಸಿಗುತ್ತವೆ. ಯೂಟ್ಯೂಬ್ನಲ್ಲಿ ಸಿಗುತ್ತವೆ, ಫೇಸ್ಬುಕ್ನಲ್ಲಿ ಸಿಗುತ್ತವೆ. ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಮುಂದಿನ ದಿನಗಳಲ್ಲಿ ವಿಚಾರ ಕ್ರಾಂತಿ ಆಗಲಿದೆ ಈ ದೇಶದಲ್ಲಿ. ಮೊಬೈಲ್ Anubhava mantapa, ವಿಚಾರ ಕ್ರಾಂತಿ ಆವಾಗ ಮಾತ್ರ ಮತ್ತೆ ಕಲ್ಯಾಣ ರಾಜ್ಯ, ಮತ್ತೆ ಶರಣರು ಬಸವಣ್ಣನ ಕಲ್ಯಾಣಕ್ಕೆ ಬಂದೇ ಬರುತ್ತಾರೆ ಎಂದು ಈ ಗಟ್ಟಿತನದಿಂದ ನಾನು ಈ ಮೂಲಕ ಹೇಳುತ್ತಾ, ಮತ್ತೊಮ್ಮೆ ಭಾರತೀಯರೆಲ್ಲರಿಗೂ ಬಸವ ಭೂಮಿ ಶರಣರ ನಾಡಿನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.